ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವಾಗ ಏನು ಮಾಡಾಕತ್ತೀವಪ್ಪ ಅಂತಂದ್ರೆ ಸಬ್ಬಕ್ಕಿ ಪಾಯಸ ಮಾಡಕತ್ತೀನಿ ನೋಡ್ರಿ. ಸಬ್ಬಕ್ಕಿ ನೆನೆಸಿಟ್ಕೊಂಡಿದ್ದು ಇವು ಪಾವು ಕೆಜಿ ತೊಗೊಂಡಿದ್ದೀನಿ ರೀ. ಪಾವು ಕೆಜಿ ಅಂದ್ರೆ ನಿಮ್ಗೆ ಗೊತ್ತಾಗುತ್ತಿಲ್ಲ, 250 ಗ್ರಾಮ್ ಇಷ್ಟು ತೊಗೊಂಡಿದ್ದೀನಿ ನೋಡ್ರಿ. ಇವು ಪಾವು ಕೆಜಿ ಸಬ್ಬಕ್ಕಿ ನೆನೆಸಿಟ್ಕೊಂಡಿದ್ದೀನಿ, ಸಾಬುದಾನಿ ಅಂತೀವಿ ನಾವು. ಇಲ್ಲಿ ಗೋಡಂಬಿ, ಮನುಕ, ಸಕ್ಕರೆ ತೊಗೊಂಡಿದ್ದೀನಿ ರೀ. ಇದನ್ನು ಪಾವು ಕೆಜಿ ಸಕ್ಕರೆ ತೊಗೊಂಡಿದ್ದೀನಿ. ತುಪ್ಪ ನೋಡಿರಿ, ಈಗ ತೋರಿಸಿದ್ನಲ್ಲಿ ನಿಮ್ಗೆ ವಿಡಿಯೋದೊಳಗೆ ನಮ್ಮ ಮನೆಯವ್ರು ತುಪ್ಪ ತಂದಾರ ಅಂತೇಳಿ. ಇಷ್ಟೇ ಉಳಿಸ್ಯಾರ ನೋಡಿರಿ ನನ್ನ ಮಕ್ಕಳು, ಇಷ್ಟು ಉಳ್ದೈತೆ ನೋಡಿರಿ. ಊಟ ಮಾಡ್ತಾರ್ರಿ ಬಿಸಿ ರೊಟ್ಟಿ ಒಳಗೆ ಹಿಂಡಿ ಜೊತೆ, ಶೇಂಗಾದ ಹಿಂಡಿ, ಬಿಸಿ ರೊಟ್ಟಿ, ತುಪ್ಪ, ಹುಣ್ಚಿ ಹಿಂಡಿ, ತುಪ್ಪ ಊಟ ಮಾಡ್ತಾರ್ರಿ. ಹೀಗಾಗಿ ನಮ್ಮ ಮನ್ಯಾಗ ತುಪ್ಪ ಜಲ್ದಿ ಖಾಲಿ ಆಗುತ್ತೆ. ಬರ್ರಿ, ಇವಾಗ ಇದನ್ನು ಮಾಡೋದಕ್ಕೆ ಇಲ್ಲಿ ನೀರು ಇಟ್ಕೊಂಡಿದ್ದೀನಿ ರೀ. ಇಲ್ಲಿ ನೋಡಿರಿ, ನೀರು ಆಲ್ರೆಡಿ ಕುದಿಯಾಕತ್ತೈತಿ. ಇಲ್ಲಿ ತುಪ್ಪ ಇಟ್ಕೊಂಡೇನಿ ರೀ, ಕರಗೈತಿ. ಈಗ ತುಪ್ಪ ಕಾಯಿಸಿಟ್ಕೊಂಡಿದ್ನಲ್ಲ, ಇವು ಗೋಡಂಬಿ ಅದು ಹುರಿಯೋದಕ್ಕಂತೇಳಿ ತುಪ್ಪ ಹಾಕಿಟ್ಕೊಂಡು ತುಪ್ಪ ಕರಗೈತಿ. ಇಲ್ಲಿ ನೀರು ಹೊಯ್ದಾಡಕತ್ತಾವ, ಇದಕ್ಕೆ ಸಾಬುದಾನ ಹಾಕ್ಕೊಂತೀನಿ ನೋಡಿರಿ. ಇವಾಗ ಸಾಬುದಾನ ಕುದಿಸ್ಕೊತೀನಿ ರೀ ಮೊದಲು. ಇವಾಗ ನೋಡ್ರಿ ಕುದಿಸ್ತಾ ಇದ್ದೀನಿ ನೋಡ್ರಿ. ಜಲ್ದಿ ತಂಪಾಗ್ಬಿಡ್ತಾವ್ರಿ, ತೊಗೊಂಬರ್ತೀನಿ. ತುಪ್ಪನೂ ಜಾಸ್ತಿ ಕಾಯ್ದು ಬಿಡ್ತು. ಬಂದ್ ಮಾಡ್ಕೊಂಡ್ಬಿಡ್ತೇನೆ ರೀ. ತುಪ್ಪ ಕಾಯ್ದು ಬಿಟ್ಟೈತಿ, ಸ್ವಲ್ಪದಾಗೆ ಜಾಸ್ತಿ ಕಾಯ್ದು ಬಿಡುತ್ತೆ ತುಪ್ಪ. ಒಂದು ಕಡೆ ಒಂದು ಮಾಡೋದ್ರಾಗ ಒಂದು ಕಡೆ ಇನ್ನೊಂದು ಆಗಿಬಿಡುತ್ತೆ. ಇವಾಗ ಮನುಕ್ಕ ಅದಾವಲ್ರಿ, ಮನುಕ್ಕ ಹಾಕೊಂಬಿಡ್ತೇನೆ ರೀ.
ಇವಾಗ ನೋಡಿರಿ, ಹುರಿದಿಟ್ಕೊಂಡಿನಿ ಇವನ್ನ. ಇಲ್ಲಿ ಸಾಬುದಾನ ಕುದಿಯಾಕತೈತಿ. ಇದೆಲ್ಲ ಫುಲ್ಲ ಬೆಳ್ಳದೇನು ಕಾಣಬಾರ್ದ್ರಿ, ಆ ಥರ ಕುದಿಸ್ಕೊತೀನಿ ನಾನು, ಫುಲ್ ಗಂಜಿ ಆಗೋ ಥರ. ಏಲಕ್ಕಿ ತೊಗೊಂಡಿದ್ದೇನೆ ನೋಡಿರಿ, ಇವು 4 ಏಲಕ್ಕಿನೂ ಜಜ್ಜತ್ತೀನಿ. ಇವಾಗ ಪೌಡ್ರ್ ಮಾಡ್ಕೊಂಬರ್ತೀನಿ. ಇಲ್ಲೇನು ಸಕ್ಕರೆ ಐತಲ್ರಿ, ಇವಾಗ ನೋಡಿರಿ ಇದೆಲ್ಲ ಕುದ್ದೈತಿ. ಇವಾಗ ಇಲ್ಲಿ ನೋಡಿರಿ ಪೂರ್ತಿ ಕುದ್ದು ನೀರಾಗಿಬಿಟ್ಟವು. ಇದಕ್ಕೆ ಸಕ್ಕರೆ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಇಷ್ಟು ತಕ್ಕೊಂಡೇನಿ ರೀ, ಜಾಸ್ತಿ ಆಗ್ಬೋದು ಅಂಥೇಳಿ. ಪಾವು ಕೆಜಿ ಸಾಬುದಾನಿ, ಪಾವು ಕೆಜಿ ಸಕ್ಕರೆ ತೊಗೊಂಡೇನಿ ರೀ. ಅದ್ರಾಗ ತೆಗ್ದೀನಿ ನೋಡಿರಿ, ಇನ್ನು ಇಷ್ಟು ತೆಗ್ದೀನಿ. ಜಾಸ್ತಿ ಅನ್ನಿಸ್ತಂದ್ರೆ ಇಷ್ಟು ಹಾಕೋದಲ್ಲ, ಅಷ್ಟಕ್ಕೆ ಕರೆಕ್ಟ್ ಆದರೆ ಬಿಟ್ಬಿಡ್ತೀನಿ. ಮತ್ತು ಸ್ವಲ್ಪ ಕಡಿಮೆ ಅನ್ಸಿದ್ರೆ ಹಾಕ್ತೀನಿ. ನನಗೆ ಅನ್ಸಿದ ಮಟ್ಟಿಗೆ ಇದು ಜಾಸ್ತಿನೇ ಆಗಿರ್ಬೋದು ಅನ್ಸುತ್ತೆ ನೋಡಿರಿ. ನೋಡಿರಿ ಇದೆಲ್ಲ ಫುಲ್ ಗಂಜಿ ಥರ ಈ ಥರ ಕುದ್ಬಿಟ್ಟೈತಿ. ಇದಕ್ಕೆ ಹಾಲು ಸೇರಿಸ್ಕೊತೀನಿ ನೋಡಿರಿ. ಗಟ್ಟಿ ಅದಾವ್ರಿ ಹಾಲು. ನೋಡಿರಿ ಸೂಪರಾಗೈತೆ ನೋಡಿರಿ. ಇವಾಗ ನಾ ಜಾಸ್ತಿ ಕುದಿಸ್ಕೊಳಲ್ರಿ ಇದನ್ನು, ಹಾಲು ಕೆಡ್ತಾವೆ ಆಮೇಲೆ. ಯಾಕಂದ್ರೆ ನಮ್ಮ ಕಡೆ ನೀರು ಸರಿ ಇರೋದಿಲ್ಲ, ಹಾಗಾಗಿ ನೋಡಿರಿ ಸೂಪರಾಗೈತಿ. ಇದಕ್ಕೆ ಗೋಡಂಬಿ ದ್ರಾಕ್ಷಿ ಹುರಿದಿಟ್ಕೊಂಡಿದ್ದೀವಲ್ಲ, ಆಮೇಲೆ ಏಲಕ್ಕಿ ಪೌಡ್ರು ಇದನ್ನು ಹಾಕ್ತೀನಿ ನೋಡಿರಿ.
ಈಗ ನೋಡಿರಿ, ಇದು ತುಪ್ಪ ಉಳ್ದಿತ್ತಲ್ರಿ, ತುಪ್ಪ ಕರ್ದು ಇಟ್ಕೊಂಡಿದ್ದೆಲ್ಲ ಉಳ್ದಿತ್ತಲ್ಲ, ಹಾಕ್ತೀನಿ ನೋಡ್ರಿ ಅದಕ್ಕೆ. ಇದು ಊರ ಮನೆ ತುಪ್ಪ ರೀ, ಸೂಪರ್ ಆಗಿರ್ತೈತಿ. ಮಕ್ಕಳು ತಿನ್ನೋದ್ರಿಂದ ಏನು ಇದು ಇಲ್ಲ. ನೋಡಿರಿ, ಈ ಥರ ಆಯ್ತು ನೋಡಿರಿ. ಫುಲ್ ಹಾಲು, ಬಾದಾಮಿ ಹಾಲು ಇರ್ತೈತಲ್ರಿ, ಆ ಥರ ಬರ್ತೈತೆ ನೋಡಿರಿ. ಓಕೆ, ನಾನು ಮಾಡಿರುವಂಥ ಸಾಬುದಾನಿ ಪಾಯಸ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಸಿಗೋಣ್ರಿ ನೆಕ್ಸ್ಟ್ ವೀಡಿಯೋದೊಂದಿಗೆ. Thanks for watching. Bye.